Hi everyone, welcome back to the channel Nandana creations. Friends, ಇವತ್ತೊಂದು ಕ್ರೋಶ ಬಾರ್ಡರ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಕುಚ್ಚನ್ನು ಹಾಕ್ಕೋಬೋದು, ವಿತೌಟ್ ಕುಚ್ಚನ್ನು ಇದು ಮಾಡ್ಕೋಬೋದು. ವಿತೌಟ್ ಬೀಡ್ ಮಾಡಿದ್ದೀನಿ, ಸೊ ವಿತ್ ಬೀಡ್ ಕೂಡ ನೀವು ಈ ಡಿಸೈನ್ ಮಾಡ್ಕೋಬೋದು. ಕಲರ್ ಕಾಂಬಿನೇಷನ್ ನೋಡಿ, ಇದು ಒಂಥರ ಇಂಗ್ಲೀಷ್ ಕಲರ್, ಸ್ವಲ್ಪ ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಇದೆ. ಆ್ಯಸ್ ಯೂಶ್ವಲ್ ಆರೆಳೆ ದಾರ ತೊಗೊಂಡು ಗಂಟು ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ friends. First sari body colour ತೊಗೋತಾ ಇದ್ದೀನಿ. ಸೊ ಸ್ಯಾರಿ ಬಾಡಿ ಕಲರಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಎರಡು ಸತಿ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಹತ್ತನೇ ನಂಬರ್ ನೀಡಲ್ ತೊಗೊಂಡಿದ್ದೀನಿ, ಲೆವೆನ್ ನೈನ್ ಆದರೂ ನಡೆಯುತ್ತೆ. ಸೊ ಇದಕ್ಕೊಂದು ಸತಿ ಏಳು ಎಳೆ ದಾರ ತೊಗೊಂಡ್ರೆ ಇನ್ನೂ ಸ್ಟಿಫಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್ಗೆ ಆ್ಯಕ್ಚುಲಿ. ಸೊ ಇದು ನಾನು ವಿತೌಟ್ ಬೀಡು ವಿತೌಟ್ ಕುಚ್ಚು ಮಾಡಿದ್ದೀನಿ. ಇದನ್ನು ಬೀಡ್ ಕೂಡ ಹಾಕೋಬೋದು ಮತ್ತು ವಿತೌಟ್ ಕುಚ್ಚು ಕೂಡ ಹಾಕೋಬೋದು, ತೋರಿಸ್ತೀನಿ. ಸೊ ಎರಡು ಚೈನ್ ಮಾಡ್ಕೊಂಡಿದ್ದೀನಿ. ಎರಡು ಸಿಂಗಲ್ ಕ್ರೋಶೆ ಆದ ತಕ್ಷಣ ಎರಡು ಚೈನ್ ಮಾಡ್ತೀನಿ. ಎರಡು ಚೈನ್ ಮಾಡಿ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಸ್ವಲ್ಪ ಪಕ್ಕದಲ್ಲಿ ಗ್ಯಾಪಲ್ಲಿ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೀನಿ ನೋಡಿ, ಅಲ್ಲಿ ನೀಡಲ್ ಹಾಕಿ ದಾರನ ತರ್ತೀನಿ. ಮೂರು ದಾರ ಇರುತ್ತೆ ನೀಡಲ್ ಮೇಲೆ. ಫಸ್ಟ್ ಎರಡು ದಾರ ಒಂದು ಮಾಡ್ಕೋತೀನಿ, ಇನ್ನು ಮಿಕ್ಕಿದ ಎರಡು ದಾರ ಇರುತ್ತಲ್ವ ಅದನ್ನು ಸೇರಿ ಒಂದು ಮಾಡ್ಕೋತೀನಿ. ಒಂದು ಡಬಲ್ ಕ್ರೋಶೆ ಆಗುತ್ತೆ. ಸ್ಟಾರ್ಟಿಂಗ್ ಎರಡು ಸಿಂಗಲ್ ಕ್ರೋಶೆ ಮಾಡಿದೆ, ಎರಡು ಚೈನ್ ಮಾಡಿ ಒಂದು ಕಂಬ ಮಾಡ್ತೀನಿ. ಸೊ ಅಲ್ಲಿಂದ ತ್ರೀ ಚೈನ್ಸ್ನ ಹಾಕೋತಾ ಇದ್ದೀನಿ. ಮೂರು ಚೈನ್ಗಳನ್ನ ಹಾಕ್ಕೊಂಡು ಈ ಕಂಬ ಏನಿದೆ ನೋಡಿ, ಸೊ ಟೂ ಚೈನ್ ಮಾಡಿ ಕಂಬ ಮಾಡಿದ್ನಲ್ಲ, ಕಂಬದ ಹಿಂದೆ ಗ್ಯಾಪ್ ಇರುತ್ತೆ, ಅಲ್ಲಿ ನೀಡಲ್ನ ಹಾಕಿ ದಾರನ ತಂದು, ಸೊ ಎರಡು ದಾರ ಇರುತ್ತಲ್ವ ನೀಡಲ್ ಮೇಲೆ, ಎರಡು ದಾರ ಸೇರಿ ಒಂದು ಮಾಡ್ಕೋತೀನಿ. ಸೊ ಒಂದು ಪಿಕಾಟ್ ಆಯಿತು. ನಾವು ಡಬಲ್ ಕ್ರೋಶೆ ಮಾಡಿ ಒಂದು ಪಿಕಾಟ್ ಮಾಡ್ದಂಗೆ ಆಯಿತು. ಅಲ್ಲಿಂದ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೋಬೇಕು. ಒಂದು ಚೈನ್ ಎಕ್ಸ್ಟ್ರಾ ಮಾಡಿಕೊಂಡು ನೀಡಲ್ ಮೇಲೆ ಮತ್ತೆ ದಾರ ಸುತ್ಕೋತೀನಿ. ಸೊ ನಾವು ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಇಡಬೇಕು ಫ್ರೆಂಡ್ಸ್. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಡಿಸೈನಲ್ಲಿ. ಸೊ ಅಲ್ಲಿಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಮತ್ತೆ ಮೂರು ದಾರ ಇರುತ್ತೆ ನೀಡಲ್ ಮೇಲೆ. ಫಸ್ಟ್ ಎರಡು ದಾರ ಒಂದು ಮಾಡ್ಕೊಳ್ಳೋಣ, ಮತ್ತೆ ಎರಡು ದಾರನ ಒಂದು ಮಾಡ್ಕೊಳ್ಳೋಣ, ಒಂದು ಡಬಲ್ ಕ್ರೋಶೆ ಆಗುತ್ತೆ ಮತ್ತೆ. ಸೊ ಮತ್ತೆ ಡಬಲ್ ಕ್ರೋಶೆ ಆಗಿದ ತಕ್ಷಣ ಮೂರು ಚೈನ್ಗಳನ್ನ ಮಾಡ್ಕೋತೀನಿ. ತ್ರೀ ಚೈನ್ಸ್ನ ಮಾಡ್ಕೊಳ್ಳೋಣ. ತ್ರೀ ಚೈನ್ ಮಾಡಿ ಈ ಕಂಬ ಏನಿದೆ, ಕಂಬದ ಕೆಳಗಡೆ ನೋಡಿ ಪ್ಲೇಸ್ ಇರುತ್ತೆ ಅಲ್ವಾ ಆರಾಮಾಗೆ, ಅಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಪಿಕೌಟ್ ಮಾಡೋದಷ್ಟೆ. ಸೊ ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು, ಮತ್ತು ಎರಡು ದಾರ ಸೇರಿ ಒಂದು ಮಾಡ್ಕೊಂಡ್ಮೇಲೆ ಒಂದು ಚೈನ್ ಎಕ್ಸ್ಟ್ರಾ ಮಾಡ್ಕೊಳ್ಳೋದು. ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಸೊ ಸ್ಟಾರ್ಟಿಂಗ್ ಎಷ್ಟು ಮೆಷರ್ಮೆಂಟ್ ಇಟ್ಕೊಂಡು ತೊಗೊಂಡಿದ್ವಿ ಫ್ರೆಂಡ್ಸ್, ಪ್ರತಿ ಸತಿ ಅಷ್ಟೇ ಮೆಷರ್ಮೆಂಟ್ ಇರಬೇಕು. ಅಂದರೆ ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೀವು ಪಾಯಿಂಟ್ ಮಾಡಿ ಮಾಡಿದ್ರೆ ಅದು ಸೇಮ್ ಡಿಸ್ಟೆನ್ಸ್ ಬರುತ್ತೆ. ಸೊ ಇದು ಇಂಪಾರ್ಟೆಂಟು. ಅದು ಚೇಂಜ್ ಆದರೆ ಸೆಕೆಂಡ್ ಸ್ಟೆಪ್ಪು ಅಷ್ಟು ನೀಟಾಗಿ ಕಾಣಿಸೋದಿಲ್ಲ ನಿಮಗೆ. ಸೊ ನಿಮಗೆ ನೀಟ್ ಫಿನಿಶಿಂಗ್ ಪರ್ಫೆಕ್ಟಾಗಿ ಬೇಕಂದರೆ ಈ ಮೇಲ್ಗಡೆ ಇರೋ ಡಿಸ್ಟೆನ್ಸು ಸೇಮ್ ಇರಬೇಕು. ಕಂಬಗಳಲ್ಲಿ ಸೇಮ್ ಡಿಸ್ಟೆನ್ಸ್ ಹಾಕಿದ್ರೆ ಯಾವಾಗಲೂ ಅಷ್ಟೇ, ಎಲ್ಲನೂ ಅಷ್ಟೇ. ಸೊ ರಿಂಕಲ್ಸ್ ಬರ್ದಿರಾ, ನೀಟ್ ಫಿನಿಶಿಂಗ್ ಬೇಕು ನಿಮಗೆ, ಟೈಟ್ ಬರ್ದಿರಾ ಅಂತ ಅಂದರೆ ಯಾವಾಗ ನೀವು ಕಂಬಗಳು ಮಾಡ್ತೀರಾ ಅಥವಾ ಬೇಸ್ ಏನು ತೊಗೋತೀರಾ, ಬೇಸ್ ಏನು ಮಾಡ್ತೀರಾ, ಚೈನ್ಸ್ ಹಾಕೋದಾಗಲಿ ಸಿಂಗಲ್ ಕ್ರೋಶೆ ಮಾಡೋದಾಗಲಿ, ಅದನ್ನು ಪರ್ಫೆಕ್ಟಾಗಿ ಡಿಸ್ಟೆನ್ಸ್ ಒಂದೇ ಥರ ಇರಬೇಕು ನೋಡಿ. ಲೂಸು ಟೈಟು ಮಾಡಬಾರ್ದು. ಕರೆಕ್ಟಾಗಿ ಸ್ಟ್ರೇಟಾಗಿ ಇಟ್ಕೊಳ್ಳಿ ನೀಡಲ್ನ, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಪಾಯಿಂಟಿಗೆ ನೋಡಿಕೊಂಡು ಕರೆಕ್ಟಾಗಿ ನೋಡಿ ನೀಡಲ್ ಮೇಲೆ ದಾರ ಸುತ್ಕೋಬೇಕು.
ಸೇಮ್ ಪಾಯಿಂಟ್ ಒಂಚೂರು ಆ ಕಡೆ ಬಂತು, ನಾನು ಬಿಚ್ಚಿಬಿಟ್ಟು ಈ ಕಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಆ ಥರ ನೀವು ನೋಡಿಕೊಂಡು ಕರೆಕ್ಟಾಗಿ ಬರೋ ಥರ ಟೈಟ್ ಬರ್ದಿರ ಹಾಕ್ಕೋಬೇಕು. ಸೊ ಒಂದು ಡಬಲ್ ಕ್ರೋಶೆ ಮಾಡ್ಕೊಳ್ಳೋದು. ಸೊ ತ್ರೀ ಚೈನ್ ಹಾಕಿ ನಾರ್ಮಲಾಗಿ ಪಿಕ್ಔಟ್ ಮಾಡ್ಕೊಳ್ಳೋದು. ಕಂಬದ ಹಿಂದೆ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು. ಒಂದು ಚೈನ್ ಮಾತ್ರ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಇಲ್ಲಿ ಒಂದು ಚೈನ್ ಮಾಡಿಕೊಂಡು ಮತ್ತೆ ಪಿಕ್ಔಟ್. ತುಂಬ ಈಸಿ ಇದೆ ಫ್ರೆಂಡ್ಸ್ ಈ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ಪು ಅಷ್ಟೇ ತುಂಬ ಈಸಿ ಇದೆ, ಸೇಮ್ ರಿಲೇಟೆಡೇ ಬಟ್ ಡಿಫ್ರೆಂಟಾಗಿ ಕಾಣಿಸುತ್ತೆ. ಡಿಸೈನ್ ಅಂತೂ ತುಂಬ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಸಕ್ಕತ್ತಾಗಿ ಕಾಣಿಸುತ್ತೆ. ನೀವು ಫುಲ್ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿರುತ್ತೆ design. So two step design ಇದು, ಬಾರ್ಡ್ರ್ ಥರ ಫ್ರೆಂಡ್ಸ್. ನೀವು ಬ್ಲೌಸ್, dupatta, ಸಾರಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಇದನ್ನು. ಸೊ ಇದೇ ರೀತಿ ಸೇಮ್ ಡಿಸ್ಟೆನ್ಸಲ್ಲಿ ಪ್ರತಿಯೊಂದು ಕಂಬ ಹಾಕಬೇಕು, ಅದಕ್ಕೆ ಪಿಕ್ಔಟ್ ಮಾಡಿಕೊಂಡು ಒಂದು ಚೈನ್ ಮಾತ್ರ ಎಕ್ಸ್ಟ್ರಾ ಮಾಡ್ಕೋಬೇಕು. ಸೊ ಈ ರೀತಿ ಪೂರ್ತಿ ಮಾಡ್ಕೊಂಡು ಹೋಗಿದ್ದೀನಿ. ನೀವು ಡಿಸ್ಟೆನ್ಸ್ ನೋಡ್ಬೋದು, ಸೇಮ್ ಒಂದೇ ಲೆವೆಲಲ್ಲಿದೆ. ಇಷ್ಟು ಪರ್ಫೆಕ್ಟಾಗಿ ನಿಮಗೆ ಡಿಸ್ಟೆನ್ಸ್ ಬಂದಿಲ್ಲ ಅಂದರೆ ಬೇಸ್ಲೈನ್ ಎಕ್ಸ್ಟ್ರಾ ಹಾಕೋಬೋದು friends. Two two chain extra ಹಾಕ್ಕೊಂಡು ಬೇಸ್ಲೈನ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಆ ಥರ ಕೂಡ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಕಲರ್ ಚೇಂಜ್ ಮಾಡಿದ್ದೀನಿ ಇವಾಗ. ಸೊ ನೋಡಿ, ಸ್ಟಾರ್ಟಿಂಗ್ ಎರಡು ಸಿಂಗಲ್ ಕ್ರೋಶೆ ಮತ್ತು ಎರಡು ಚೈನ್ ಮಾಡ್ಕೊಂಡಿದ್ದೆ ಅಲ್ವಾ, ಈ ಎರಡು ಸಿಂಗಲ್ ಕ್ರೋಶೆ ಒಳಗಡೆ ನೀಡಲ್ ಹಾಕಿ ಗಂಟನ್ನ ತೊಗೊಳ್ತೀನಿ. ಆ್ಯಂಡ್ ಸೊ ನೀಡಲ್ನ ಹಾಕಿ ದಾರನ ತೊಗೊಂಡು ಗಂಟು ಹಿಂದೆ ಬರೋ ಥರ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿದ್ಮೇಲೆ ಸೊ ಪಕ್ಕದಲ್ಲೇ ಅಂದರೆ ಟೂ ಚೈನ್ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ಒಂದು ಸತಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಅಲ್ಲೊಂದು ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊತಾ ಇದ್ದೀನಿ. ಟೂ ಚೈನ್ ಗ್ಯಾಪ್ ಇತ್ತಲ್ವ, ಅಲ್ಲಿ ಒಂದು ಸತಿ ಸಿಂಗಲ್ ಕ್ರೋಶೆ ಮಾಡಿಕೊಂಡು ನೋಡಿ ಅಲ್ಲಿಂದ ತ್ರೀ ಚೈನ್ಸ್ನ ಹಾಕ್ಕೊಳ್ಳೋಣ. So one chain, two chain, three chain. Starting ಮಾತ್ರ ಈ ಥರ ಮೂರು ಚೈನ್ ಎಕ್ಸ್ಟ್ರಾ ಹಾಕೋತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಮಾತ್ರ ಮೂರು ಚೈನ್ ಎಕ್ಸ್ಟ್ರಾ ಹಾಕೋಬೇಕು. ಸಿಂಗಲ್ ಕ್ರೋಶೆ ಎರಡು ಸತಿ ಮಾಡ್ಕೊಂಡು ಮೂರು ಚೈನ್ ಹಾಕ್ಕೊಂಡಿದ್ದೀನಿ. ನೀಡಲ್ ಮೇಲೆ ದಾರ ಸುತ್ಕೋಬೇಕು ಮತ್ತೆ. ಸೊ ಈ ಒನ್ ಚೈನ್ ಗ್ಯಾಪ್ ಇರುತ್ತಲ್ವ, ಎರಡು ಪಿಕಾಟ್ ಮಧ್ಯೆ ಒಂದು ಚೈನ್ ಗ್ಯಾಪು, ಆ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರಾನ ತೊಗೊಂಡು ಬಂದು ಸೊ ಇಲ್ಲೂ ಅಷ್ಟೇ ಒಂದು ಕಂಬ ಮಾಡ್ಕೋತೀನಿ. ಮೂರು ದಾರ ಇರುತ್ತೆ ನೀಡಲ್ ಮೇಲೆ. ಫಸ್ಟ್ ಎರಡು ದಾರ ಒಂದು ಮಾಡ್ಕೊಳ್ಳೋಣ, ಮತ್ತು ಎರಡು ದಾರನ ಒಂದು ಮಾಡ್ಕೋತೀನಿ. ಸೊ ಒಂದು ಕಂಬ ಆಯಿತು. ತ್ರೀ ಚೈನ್ ಹಾಕಿದ್ದೀನಿ, ಒಂದು ಕಂಬ ಸ್ಲ್ಯಾಂಟಾಗಿ ಹಾಕಿದ್ದೀನಿ, ಟ್ರಯಾಂಗಲ್ ಶೇಪ್ ಬಂದಿದೆ ಅಲ್ವಾ. ಸೊ ಅಲ್ಲಿಂದ ತ್ರೀ ಚೈನ್ ಮತ್ತೆ ಹಾಕೋತೀನಿ. So one chain, two chain, three chain. Three chain ಹಾಕ್ಕೊಂಡು ಸೊ ಸ್ಟಾರ್ಟಿಂಗ್ ಮಾತ್ರ ತ್ರೀ ಚೈನ್ ಹಾಕಿರೋದಷ್ಟೇ, ಒಂದು ಕಂಬ ತ್ರೀ ಚೈನ್ ಹಾಕಿದ್ದೀನಿ. ಸೊ ಇದನ್ನು ಸೇಮ್ ಪಿಕೌಟ್ ಮಾಡಬೇಕು. ಈ ಸ್ಲ್ಯಾಂಟಾಗಿರೋ ಕಂಬಕ್ಕೆ ನಾವು ನೋಡಿ ಬ್ಯಾಕ್ ಸೈಡ್ ನೀಡಲ್ನ ಹಾಕಿ ದಾರಾನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ತೀನಿ, ಎರಡು ದಾರ ಸೇರಿ ಒಂದು ಮಾಡ್ಕೋತೀನಿ. ಇಲ್ಲಿ ಒಂದು ಪಿಕಾಟ್ ಆಯಿತು. ಈ ಪಿಕಾಟಿಗೆ ಮತ್ತೆ ನೋಡಿ, ಸೊ ಕಂಬ ಇನ್ನೂ ಲೆಂತಿ ಆಗಿದೆ ಅಲ್ವಾ. ಸೊ ಆ ಕಂಬಕ್ಕೆ ಮತ್ತೆ ಸೇಮ್ ಪ್ಲೇಸಲ್ಲಿ ನೀಡಲ್ನ ಹಾಕಿ ದಾರನ ತಂದು ಈ ಎರಡು ದಾರ ಸೇರಿ ಒಂದು ಮಾಡ್ಕೋಬೇಕು, ಒಂದು ಸಿಂಗಲ್ ಕ್ರೋಶೆ, ಮತ್ತು ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆ. ಒಂದು ಸತಿ ಪಿಕಾಟ್ ಮಾಡಿದ ತಕ್ಷಣ ಎಕ್ಸ್ಟ್ರಾ ಎರಡು ಸತಿ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ ಫ್ರೆಂಡ್ಸ್ ಇದೇ ಕಂಬಕ್ಕೆ. ಸೊ ಈ ಥರ ಬರಬೇಕು ಡಿಸೈನ್ ನಮಗೆ. ಮತ್ತು ಇಲ್ಲೇನು ಎಕ್ಸ್ಟ್ರಾ ಚೈನ್ ಏನು ಮಾಡೋಂಗಿಲ್ಲ, ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಇವಾಗ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ಸುತ್ಕೊತೀನಿ.
ದಾರ ಸುತ್ತಕೊಂಡು ನೆಕ್ಸ್ಟ್ ಎರಡು ಪಿಕಾಟ್ ಮಧ್ಯೆ ಸೆಕೆಂಡ್ ಒನ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕ್ತೀನಿ. ದಾರಾನ ತೊಗೊಂಡು ಬಂದು ಇಲ್ಲಿ ಮೂರು ದಾರ ಇರುತ್ತಲ್ವ, ಫಸ್ಟ್ ಎರಡು ದಾರ ಒಂದು ಮಾಡ್ಕೊಳ್ಳೋಣ, ಮತ್ತೆರಡು ದಾರನ ಒಂದು ಮಾಡ್ಕೋತೀನಿ. ಒಂದು ಡಬಲ್ ಕ್ರೋಶೆ ಆಯ್ತು. ಇವಾಗ ಡಬಲ್ ಕ್ರೋಶೆ ಆಗಿದ ತಕ್ಷಣ ತ್ರೀ ಚೈನ್ ಹಾಕ್ಕೊಳ್ಳೋಣ. ಸೊ ತ್ರೀ ಚೈನ್ ಹಾಕ್ಕೊಂಡು ಸೊ ಕಂಬದ ಕಂಬ ಸ್ಲ್ಯಾಂಟಾಗಿರುತ್ತೆ ಅಲ್ವಾ, ಆ ಸ್ಲ್ಯಾಂಟಾಗಿರೋ ಕಂಬದ ಕೆಳಗಡೆ ನೀಡಲ್ನ ಹಾಕಿ ದಾರನ ತೊಗೊಬಂದು ಎರಡು ದಾರ ಸೇರಿ ಒಂದು ಮಾಡ್ಕೋತೀನಿ, ಪಿಕಾಟ್ ಆಗುತ್ತೆ. ಎಕ್ಸ್ಟ್ರಾ ಎರಡು ಸತಿ ಸೇಮ್ ಪ್ಲೇಸಲ್ಲಿ ಸಿಂಗಲ್ ಕ್ರೋಶೆ, ಮತ್ತು ಅದೇ ಪ್ಲೇಸಿಗೆ ನೀಡಲ್ನ ಹಾಕಿ ದಾರನ ತಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು, ಮತ್ತು ನೀಡಲ್ನ ಇಂದ ದಾರನ ತೊಗೊಬಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು. ಈ ರೀತಿ ಬರುತ್ತೆ ಸೇಮ್ ಪಿಕಾಟು ಫ್ರೆಂಡ್ಸ್. ಸ್ಟಾರ್ಟಿಂಗ್ ನಾವು ಏನು ಮಾಡಿದ್ವಿ ಫಸ್ಟ್ ಲೈನು ಸೇಮ್ ಅದೇ ಥರ ಇಲ್ಲೂ ಕೂಡ ಮಾಡ್ಕೊಳ್ಳೋದು, ಬಟ್ ಎರಡು ಸತಿ ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಮಾಡ್ಕೊಳ್ತೀವಿ ಅಷ್ಟೇ. ನೋಡಿ, ಇದು ಒಂದು ಸ್ವಲ್ಪ ಕಂಬ ಸ್ಲ್ಯಾಂಟಾಗಿ ಬರುತ್ತೆ ನಿಮಗೆ. ಸೊ ಸ್ಲ್ಯಾಂಟಾಗಿ ಬಂದು ತ್ರೀ ಚೈನ್ ಹಾಕೋದು, ಸ್ಲ್ಯಾಂಟಾಗಿ ಬಂದಿರೋ ಕಂಬಕ್ಕೆ ನಾನು ಪಿಕಾಟ್ ಮಾಡ್ಕೋತೀನಿ, ಅಂದರೆ ತ್ರೀ ಚೈನ್ನ ಲಾಕ್ ಮಾಡ್ಕೊಳ್ತೀನಿ. ಎರಡು ಸತಿ ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ ಸೇಮ್ ಪ್ಲೇಸಲ್ಲಿ. ಸೊ ನಿಮಗೆ ನೋಡ್ಬೋದು ಡಿಸೈನ್ ಎಷ್ಟು ಚೇಂಜ್ ಆಗುತ್ತೆ. ಬರೀ ಎರಡು ಸತಿ ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಮಾಡ್ಕೋತೀವಿ ಅಷ್ಟಕ್ಕೇ ಡಿಸೈನ್ ತುಂಬ ಚೇಂಜ್ ಕಾಣಿಸುತ್ತೆ ನಿಮಗೆ. ಸೊ ಈ ಪಿಕಾಟು ಮತ್ತು ಈ ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಇವನ್ ನೀವು ದೊಡ್ಡ ದೊಡ್ಡ ಸ್ಯಾರಿಗೂ ಸಿಂಪಲಾಗಿ ಇಷ್ಟ ಬೀಳ್ತಾರೆ ಒಬ್ಬೊಬ್ಬರು, ದೊಡ್ಡ ದೊಡ್ಡದು ಆರ್ಚಸ್ಸು ಸ್ಲ್ಯಾಂಟಿಂಗ್ ಆ ಥರದ್ದೆಲ್ಲ ಬೇಡ, ಸಿಂಪಲಾಗಿ ಬೇಕು ಅನ್ನೋರಿಗೆ ಇದು ತುಂಬ ಎಲ್ಲ ಏಜವ್ರು ಕೂಡ ಇದನ್ನು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ತುಂಬ ಜನ ಏಜ್ ಆಗಿದೆ, ಸೊ ಡಿಸೈನ್ ಡಿಸೈನ್ ಬೇಡ, ಸ್ಟೋನ್ ಚೈನ್ ಬೇಡ, ಬೀಡ್ಸ್ ಬೇಡ ಅನ್ನೋರು ಬರೀ ಥ್ರೆಡ್ ವರ್ಕಲ್ಲಿ ಈ ಥರ ಹಾಕ್ಕೋಬೋದು. ಥ್ರೆಡ್ ವರ್ಕ್ ತುಂಬ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್ ಎಲ್ಲ ಸ್ಯಾರೀಸ್ಗೂ. ಒಂದು ಕಾಟನ್ ಸಿಲ್ಕ್, ಮೈಸೂರು ಸಿಲ್ಕಿಗೂ ಮ್ಯಾಚ್ ಆಗುತ್ತೆ, ಬಿಗ್ ಬಿಗ್ ಕಂಚಿ ಸೀರೆ, ದೊಡ್ಡ ದೊಡ್ಡ ಕಂಚಿ ಸೀರೆಗಳಿಗೂ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸಿಂಪಲ್ ಇಷ್ಟ ಬಿಡೋರು. ಬಟ್ ಇದು ಸಿಂಪಲಾಗಿದ್ದರೂ ಎಲಿಗೆಂಟ್ ಡಿಸೈನ್ ಫ್ರೆಂಡ್ಸ್, ಅಷ್ಟು ನೀಟಾಗಿ ಲುಕ್ಕು, ಫಿನಿಶಿಂಗ್ ಲುಕ್ ಬರುತ್ತೆ ನಿಮಗೆ. ಓವರಾಲ್ ಫೈನಲ್ ಲುಕ್ಕೇ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಪೂರ್ತಿ ಹಾಕಿದ್ಮೇಲೆ ನಿಮಗೆ ಇದರ ಲುಕ್ ಗೊತ್ತಾಗುತ್ತೆ. ಈ ರೀತಿ ಬರುತ್ತೆ ನೋಡಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರೆ ಅಂತೂ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು ಡಿಸೈನು. ಸೊ ಎಷ್ಟು ನೀಟಾಗಿ ಬಂದಿರುತ್ತೆ. ಡಿಸ್ಟೆನ್ಸ್ ಮಾತ್ರ ಸೇಮ್ ಹಾಕಿದ್ರೆ ಸೆಕೆಂಡ್ ಸ್ಟೆಪ್ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್ ಈ ರೀತಿ. ಸೊ ಇದಕ್ಕೆ ನಿಮಗೆ ಕುಚ್ಚು ಕಟ್ಟಬೇಕಂದ್ರೆ ಯಾವ ರೀತಿ ಕುಚ್ಚು ಕಟ್ಟಬೇಕು, ಸೊ ನಾವು ಬೀಡ್ ಹಾಕೋದು ಎಲ್ಲಿ ಅಂತ ಹೇಳಿಲ್ಲ, ನಾವು ಸ್ಟಾರ್ಟಿಂಗ್ ಪಿಕಾಟ್ ಮಾಡಿದ್ವಿ ಅಲ್ಲ ಫಸ್ಟ್ ಲೈನು. ಸೊ ಆ ಕಂಬ ಮಾಡ್ಕೋಬೇಕಾದ್ರೆ ಕಂಬದ ಮೇಲೆ ಬೀಡ್ ಬರೋ ಥರ, ಅಂದರೆ ದಾರಕ್ಕೆ ಬೀಡ್ಸ್ನ ಪೋಣಿಸ್ಕೊಂಡು ಮಾಡಬೇಕು. ಅದು ಯಾವಾಗಾದ್ರು ತೋರಿಸ್ತೀನಿ ಫ್ರೆಂಡ್ಸ್, ಬೀಡ್ ಹಾಕಬೇಕು ಅಂದರೆ ಯಾವ ರೀತಿ ಹಾಕೋದು ಈ ಡಿಸೈನ್ಗೆ ಅಂತ ಒಂದ್ಸರಿ ತೋರಿಸ್ತೀನಿ. ಆ್ಯಕ್ಚುಲಿ ಇದ್ರಲ್ಲಿ ತೋರಿಸ್ಬೇಕಿತ್ತು ನಾನು. ಸೊ ಆ್ಯಕ್ಚುಲಿ ಮರ್ತೋಗ್ಬಿಟ್ಟೆ ತೋರಿಸೋದು, ತೋರಿಸ್ಬೇಕಿತ್ತು, ತುಂಬ ಚೆನ್ನಾಗಿ ಬರೋದು ಬೀಡ್ಸ್ ಹಾಕಿದ್ರೂ. ಸೊ ಇನ್ನೊಂದು ಸತಿ ಯಾವಾಗಾದ್ರು ತೋರಿಸ್ತೀನಿ ಫ್ರೆಂಡ್ಸ್. ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋದು. ನಿಮಗೆ ಕುಚ್ಚು ಕಟ್ಟೋಕ್ಕೆ ಪ್ಲೇಸ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಹಾಕ್ತೀನಿ. ಇದಕ್ಕೆ ನಾನು ಕುಚ್ಚು ಕಟ್ಟಿಲ್ಲ ಫ್ರೆಂಡ್ಸ್, ಈ ಡಿಸೈನ್ಗೆ ನಾನು ಆ್ಯಕ್ಚುಲಿ ಕುಚ್ಚು ಕಟ್ಟಿಲ್ಲ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀನಿ. ನಿಮಗೇನಾದರೂ ಕುಚ್ಚು ಮಾಡ್ಕೋಬೇಕು, ಇದೇ ಡಿಸೈನಲ್ಲಿ ಕುಚ್ಚು ಬೇಕು ಅಂದರೆ ನೋಡಿ ಈ ಥರ ಹಾಕ್ಕೊಂಡು ಹೋಗ್ತಾ ಇರ್ತೀವಿ ಅಲ್ಲ, ನಾಲ್ಕಕ್ಕೆ ಅಥವಾ ಐದಕ್ಕೆ ಒಂದು ಕುಚ್ಚು ಆ ಥರ ನೀವು ಮಾಡ್ಕೋಬೋದು ಡಿಸ್ಟೆನ್ಸ್ ನೋಡಿಕೊಂಡು. ಸೊ ಇದು ಆಗಿರುತ್ತಲ್ವ, ಎರಡು ಸತಿ ಸಿಂಗಲ್ ಕ್ರೋಶೆ ಆಗಿದ್ದಾಗ ಸೇಮ್ ಪ್ಲೇಸಲ್ಲಿ ನೀವು ಲಾಕ್ ಮಾಡ್ಕೋಬೇಕು. ಸೇಮ್ ಪ್ಲೇಸಲ್ಲಿ ಇನ್ ಕೇಸ್ ಕುಚ್ಚು ಬೇಕು ಅಂದವ್ರಿಗೆ ಲಾಕ್ ಮಾಡಿಕೊಂಡು ಎಕ್ಸ್ಟ್ರಾ ತ್ರೀ ಚೈನ್ ಅಥವಾ ಫೋರ್ ಚೈನ್ ಹಾಕ್ಕೊಂಡು ನೀವು ಲಾಕ್ ಮಾ ಪಕ್ಕದಕ್ಕೆ ಲಾಕ್ ಮಾಡ್ಕೊಳ್ಳೋಣ. ಸೊ ಆ ಪ್ಲೇಸಲ್ಲಿ ಆ ತ್ರೀ ಚೈನ್ ಫೋರ್ ಚೈನ್ ಗ್ಯಾಪಲ್ಲಿ ನಮಗೆ ಕುಚ್ಚು ಬರುತ್ತೆ. ಸೊ ಹಂಗೆ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡೋದು ಯಾವ ರೀತಿ ಅಂದರೆ, ಮತ್ತೆ ಎಕ್ಸ್ಟ್ರಾ ಚೈನ್ಸ್ ಹಾಕ್ಕೊಳ್ಳೋದು, ಎರಡು ಚೈನ್ ಎಕ್ಸ್ಟ್ರಾ ಮಾಡ್ಕೋತೀನಿ, ಮತ್ತು ಕಂಬ ಮಾಡ್ಕೋಬೇಕು, ನೆಕ್ಸ್ಟಿಗೆ ಕಂಬ ಮಾಡ್ಕೋಬೇಕು ಡೈರೆಕ್ಟಾಗಿ. ಸೊ ಕಂಬ ಮಾಡಿಕೊಂಡು ಇಲ್ಲಿ ತ್ರೀ ಚೈನ್ ಹಾಕಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಸೊ ಇದನ್ನು ಲಾಕ್ ಮಾಡಿಕೊಂಡು ಫ್ರೆಂಡ್ಸ್, ಆ ಡಿಸೈನ್ ಏನು ಹಾಕಿರ್ತೀವಿ ಅಲ್ಲಿ ಎರಡು ಇನ್ನೊಂದು ಸತಿ ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ತ್ರೀ ಚೈನ್ ಎಕ್ಸ್ಟ್ರಾ ಮಾಡಿ ಮತ್ತು ನೆಕ್ಸ್ಟು ಟೂ ಚೈನ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳೋದು, ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಈ ರೀತಿ ನಾವು ಕುಚ್ಚಿಗೆ ಪ್ಲೇಸ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನೀವು ನಾಲ್ಕು ಸ್ಲ್ಯಾಂಟಿಂಗ್ ಆರ್ಚಿಗೆ ಒಂದು ಕುಚ್ಚು ಅಥವಾ ಐದು ಸ್ಲ್ಯಾಂಟಿಂಗ್ ಆರ್ಚಿಗೆ ಒಂದು ಕುಚ್ಚು ಈ ಥರ ಪ್ಲೇಸ್ ಮಾಡ್ಕೋಬೋದು ನೋಡಿ. ಸೊ ಈ ಥರ ಬರ್ತಾ ಇರುತ್ತೆ ಡಿಸೈನು. ಮಧ್ಯದಲ್ಲಿ ಕುಚ್ಚು ಬೇಕಂದರೆ ಈ ಥರ ನೀವು ಕುಚ್ಚಿಗೆ ಪ್ಲೇಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಫೋರ್ ಚೈನ್ ಅಥವಾ ತ್ರೀ ಚೈನ್ ಮಾಡ್ಕೊಳ್ಳಿ ಸಾಕಾಗತ್ತೆ. ಸೊ ಸಣ್ಣದಾಗೆ ಪಿ ಪುಟ್ಟದಾಗಿ ಬೇಬಿ ಕುಚ್ಚು ಮಾಡ್ಕೊಳ್ಳಿ, ತುಂಬ ನೀಟಾಗಿ ಕಾಣಿಸುತ್ತೆ ಇದೇ ಡಿಸೈನ್ಗೆ ಕುಚ್ಚು ಬೇಕು ಅಂದವ್ರಿಗೆ. ಸೊ ಬೀಡ್ಸ್ ಬೇಕೇ ಬೇಕು ಅಂದವ್ರಿಗೆ ನೀವು ಪಿಕಾಟ್ಸ್ ಫಸ್ಟ್ ಸ್ಟೆಪ್ ಏನು ಮಾಡಿದ್ದೀರಾ ಅದಕ್ಕೆ ಕಂಬದ ಮೇಲೆ ಬೀಡ್ಸ್ ಬರೋ ಥರ ನೀವು ದಾರಕ್ಕೆ ಬೀಡ್ಸ್ನ ಪೋಣಿಸ್ಕೊಂಡು ನೀವು ಮಾಡ್ಕೊಳ್ಳಿ. So small beads. So ಇಷ್ಟು ನೀಟಾಗಿ ಬರುತ್ತೆ ಡಿಸೈನು, ಸಕ್ಕತ್ತಾಗಿದೆ ಫ್ರೆಂಡ್ಸ್, ತುಂಬ ನೀಟಾಗಿ ಎಲಿಗೆಂಟಾಗಿದೆ. ಯಾರ್ಯಾರು ಬ್ಲೌಸ್ಗೆ ಥ್ರೆಡ್ ವರ್ಕ್ ಮಾಡಿಸ್ಕೊಂಡಿರ್ತೀರ ಅಂಥವ್ರಿಗೆ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಮೈಸೂರು ಸಿಲ್ಕ್ಗಂತೂ ತುಂಬ ಚೆನ್ನಾಗಿರುತ್ತೆ, cotton silk, Mysore silk, soft ಸಿಲ್ಕ್ಗೆ. So ದೊಡ್ಡ ದೊಡ್ಡ ಕಂಚಿ ಸೀರೆ ಇರೋರ್ಗೂ ಸಿಂಪಲ್ಲಾಗಿ ಡಿಸೈನ್ ಬೇಕಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಏನಿದು ಇಷ್ಟು ಚಿಕ್ಕ ಡಿಸೈನ್ಗೆ ಇಷ್ಟು ಹೇಳ್ತಾ ಇದ್ದಾರೆ ಅಂದರೆ ಅಷ್ಟು ನೀಟಾಗಿದೆ ಫ್ರೆಂಡ್ಸ್ ಡಿಸೈನ್, ತುಂಬ ಇಷ್ಟ ಆಯ್ತದೆ ಆ್ಯಕ್ಚುಲಿ ನನಗೇನೆ. ಸೊ ನೋಡಿ ಈ ಥರ ಫ್ಲೀಟ್ಸ್ ಮಾಡಿದಾಗ್ಲಂತೂ ಈ ಥರ ನೀಟಾಗಿ ಕಾಣಿಸುತ್ತೆ. ಇದಕ್ಕೆ ಬೇಕಂದರೆ ಹ್ಯಾಂಗಿಂಗ್ಸ್ ಹಾಕ್ಕೋಬೋದು ನೀವು, ಇಲ್ಲಾಂದರೆ ಕುಚ್ಚು ಕೂಡ ಹಾಕ್ಕೋಬೋದು. ಯಾವುದಾದ್ರೂ ಬೀಡ್ ಹ್ಯಾಂಗಿಂಗ್ ಬರುತ್ತೆ ಅಲ್ವಾ ರೆಡಿದು, ಅದನ್ನು ಕೂಡ ಹಾಕ್ಕೋಬೋದು, ಕುಚ್ಚು ಕೂಡ ಹಾಕ್ಕೋಬೋದು. ಇದಕ್ಕೆ ಪ್ರೈಸ್ ಬಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜ್ ಮಾಡ್ತಾರೆ, ಕಡಿಮೆ ಜಾಸ್ತಿ ಪ್ಲೇಸಸ್ ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಮಾಡ್ಕೋಬೋದು. ಇದು ಕುಚ್ಚು ಬಂದರೆ ಅಥವಾ ಹ್ಯಾಂಗಿಂಗ್ಸ್ ಬಂದರೆ ಇನ್ನು ಸ್ವಲ್ಪ ಚಾರ್ಜ್ ಮಾಡ್ಕೋಬೋದು. ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸೊಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನಗಂತೂ ಪರ್ಸ್ನಲಾಗಿ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ಈ ಥರ ಡಿಸೈನ್ ಇಷ್ಟ ಆಗುತ್ತೆ ಅಂತ ನಾನು ಪ್ರೀವಿಯಸ್ ನನ್ನ ಸೀರೆಗೆ ತೋರಿಸಿದ್ದೀನಿ. ಸೊ ಆ ಥರದ್ದು ಈ ಥರದ್ದೆಲ್ಲ ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. Thank you for watching friends. Thank you.